ಬೆಂಗಳೂರಿನಲ್ಲಿ ಒಬ್ಬರು ಮಹಿಳಾ ಪಾರಂಪರಿಕ ವೈದ್ಯರಿದ್ದಾರೆ. ಅವರು ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರಾದರೂ ಬೆಂಗಳೂರಿನಲ್ಲಿಯೇ ನೆಲೆಸಿ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು, ಔಷಧಿಗಳನ್ನು, ಗರ್ಭಿಣಿ ಮಹಿಳೆಯರಿಗೆ ಬೇಕಾದ ಅನುಕೂಲ ಮತ್ತು ಕೆಲವೊಮ್ಮೆ ಸ್ವತಃ ತಾವೇ ಖುದ್ದಾಗಿ ಬಾಣಂತಿ ಅಥವಾ ಗರ್ಭಿಣಿ ಮಹಿಳೆಯರ ಮನೆಗೆ ತೆರಳಿ ಗರ್ಭಿಣಿಯರ ಚಿಕಿತ್ಸೆ, ಔಷಧಿಗಳನ್ನು ಮತ್ತು ಯಾವೆಲ್ಲ ಆಹಾರಗಳನ್ನು ಅವರು ಸೇವಿಸಬೇಕು, ಏನು ಮಾಡಬಾರದು, ಏನು ಮಾಡಬೇಕು, ಯಾವ ತಿಂಗಳಿನಲ್ಲಿ ಯಾವ ರೀತಿ ಇರಬೇಕು ಎಂಬುದನ್ನು ಇವರು ತಿಳಿಸಲಿದ್ದಾರಂತೆ. ಹಾಗೂ ಗರ್ಭಿಣಿ ಮಹಿಳೆಯರ ಆಹಾರ ಕ್ರಮ ಹೇಗಿರಬೇಕು, ಗರ್ಭಿಣಿ ಸಮಯದಲ್ಲಿ ಅನಾರೋಗ್ಯ ಉಂಟಾದರೆ ಏನು ಮಾಡಬೇಕು ಎಂಬುದನ್ನು ಕೂಡ ತಿಳಿಸಿ ಅದಕ್ಕೆ ಬೇಕಾದ ಔಷಧಿಗಳನ್ನು ಇವರೇ ಗಿಡಮೂಲಿಕೆಗಳಿಂದ ತಯಾರು ಮಾಡಿ ಕೊಡುತ್ತಾರಂತೆ. ಇಲ್ಲಿಯವರೆಗೂ ಹಲವಾರು ಹೆರಿಗೆಗಳನ್ನು ಕೂಡ ಮಾಡಿಸಿದ್ದಾರಂತೆ. ಈ ಮಹಿಳಾ ಪಾರಂಪರಿಕ ವೈದ್ಯೆಯು ಬಂಜೆತನಕ್ಕೆ, ಮಕ್ಕಳ ಅನಾರೋಗ್ಯ, ಬಾಣಂತಿಯರಿಗೆ ಲೇಹ್ಯಗಳಾದ ತೆಂಗಿನ ಹೂವಿನ ಲೇಹ್ಯ, ಶತಾವರಿ, ಶುಂಠಿ ಲೇಹ್ಯ, ನಿಂಬೆ ಹಣ್ಣಿನ ಲೇಹ್ಯ, ನೆಲನಲ್ಲಿ ಲೇಹ್ಯ, ಬಾಣಂತಿಯರ ಸಂಪೂರ್ಣ ವಿಚಾರ, ಮಧುಮೇಹಕ್ಕೆ ಮತ್ತು ಗ್ಯಾಂಗ್ರೀನ್ ಎಣ್ಣೆ, ಪ್ರಿಮೆಚೂರ್ ಬೇಬಿ ಅಂದರೆ 6 ತಿಂಗಳಿಗೆ ಹುಟ್ಟಿದ ಮಗುವನ್ನು ಹೇಗೆ ಆರೈಕೆ ಮಾಡಬೇಕು, ಹಾಗೆಯೇ ಆರೋಗ್ಯ ಸಲಹೆಗಳನ್ನು ಕೂಡ ನೀಡುತ್ತಾರಂತೆ. ಇವರು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಮಹಿಳೆಯರ ಆರೋಗ್ಯವನ್ನು ಕಾಪಾಡುವಲ್ಲಿ ನೂರಾರು ಮಂದಿಗೆ ಸಹಾಯಕರಾಗಿದ್ದಾರೆ. ಇದಲ್ಲದೆ ಹೆರಿಗೆ ಮಾಡಿಸುವಲ್ಲಿಯೂ ಹಲವರಿಗೆ ಸಹಾಯ ಮಾಡಿದ್ದಾರೆ. ಸಾಮಾನ್ಯ ಹೆರಿಗೆ ಆಗುವಂತೆಯೂ ಇವರು ನೋಡಿಕೊಂಡಿದ್ದಾರಂತೆ. ಇಂತಹ ಖ್ಯಾತ ಮಹಿಳಾ ಪಾರಂಪರಿಕ ವೈದ್ಯರನ್ನು ಹುಡುಕಿಕೊಂಡು ayushtv ತಂಡ ಬೆಂಗಳೂರಿನ ಸುಂಕದಕಟ್ಟೆಯ ಕಡೆಗೆ ಹೊರಟಿತು. ಈ ಮಹಿಳಾ ಪಾರಂಪರಿಕ ವೈದ್ಯರು ಎಲ್ಲಿಯವರು ಹಾಗೂ ಇವರು ಯಾವೆಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರೆ ಎಂಬುದನ್ನು ನಾವು ಈಗಾಗಲೇ ಹೇಳಿದ್ದೇವೆ. ಇವರ ಪರಿಚಯಕ್ಕೂ ಮುನ್ನ ಇವರ ಬಳಿ ಚಿಕಿತ್ಸೆ ಪಡೆದಂತಹ ಭಾಗೀರಥಿ ಹೆಗಡೆ ಎಂಬ ಮಹಿಳೆ ಇಲ್ಲಿಗೆ ಬಂದಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ನಾನು ಪ್ರೆಗ್ನೆಂಟ್ ಇರುವಾಗ ಆ್ಯಕ್ಚುಲಿ ಇಲ್ಲಿ ಬಂದಿದ್ದು, ಈ ಏರಿಯಾಗೆ ಬಂದೆ. ನನ್ ಫಸ್ಟ್ ಈ ಏರಿಯಾ ಅವಾಗ ಇನ್ನೂ 22 ವರ್ಷದ ಹಿಂದಿನ ಕತೆ ಇದು. ನಮಗೆ ಒಂದು ಓಡಾಡೋಕೆ ಬೇಕು ಅಂದ್ರೆ ರೋಡ್ ಕೂಡ ಇಲ್ಲ, ಅಂದ್ರೆ ಅಷ್ಟು ಪರಿಸ್ಥಿತಿ ಇದಾಗಿತ್ತು. ಅವಾಗ ಇವ್ರ ಅತ್ತೆ ಇಲ್ಲೇ ಇದ್ರು. ಆ ಟೈಮಲ್ಲಿ ನನಗೆ 5 ತಿಂಗಳು ನಾನು ಪ್ರೆಗ್ನೆಂಟ್. ಈ ಮನೆಗೆ ಬಂದು ನಾವು 6.5 ತಿಂಗಳಿಗೆ ನಾವು ಹೊಸ ಮನೆ ಕಟ್ಕೊಂಡು ಇಲ್ಲಿ ಬಂದ್ವಿ. ಗೃಹ ಪ್ರವೇಶ ಆಗಿ 6.5 ತಿಂಗಳಿಗೆ ನನಗೆ ಡೆಲಿವರಿ ಆಗೋಯ್ತು. ಆ ಟೈಮಲ್ಲಿ ಇವರು ತುಂಬಾ ನನಗೆ ಅಂದ್ರೆ ಎಲ್ಲಾ ರೀತಿಯಲ್ಲೂ ಸಪೋರ್ಟ್ ಆಗಿ ಒಂದು ಹಾಸ್ಪಿಟ್ಲಿಗೆ ಡೆಲಿವರಿಗೆ ಹಾಸ್ಪಿಟ್ಲಿಗೆ ಹೋಗೋವಾಗಿಂದನೂ ಹಿಡಿದು ಅವ್ರು ನನ್ನ ಜೊತೆ ಇದ್ದಾರೆ. ಆಮೇಲೆ ಮನೆಗೆ ಬಂದ್ಮೇಲೂ ಅಷ್ಟೇ, ಅವಳಿಗೆ ಏನು ಹಳ್ಳಿ ಔಷಧಿ ಏನೇನು ಮಾಡಬೇಕು, ಒಂದು ನಾನು ಹೆಂಗೆ ಅಂತಂದ್ರೆ ನನ್ಗೆ ಅವಾಗ ಏನೂ ಗೊತ್ತಿಲ್ಲ. ಅವಳನ್ನ 1.5 ತಿಂಗಳು ಹಾಸ್ಪಿಟ್ಲಲ್ಲಿ ಇಟ್ವಿ, ಇನ್ಕ್ಯುಬೇಟ್ರಲ್ಲಿ ಇಟ್ಟು ಮನೆ ಕರ್ಕೊಂಡು ಬಂದ್ಮೇಲೆ ಅವಳನ್ನ ಒಂದು ವಾಮಿಟ್ ಅವಳು ಜಾಸ್ತಿ ಮಾಡಿದ್ರು ಕೂಡ ನಾನು ಅತ್ತೆಗೆ ಫೋನ್ ಮಾಡ್ತಿದ್ದೆ. ಅವಳು ಹುಟ್ಟಿದಾಗ 900 ಗ್ರಾಮ್ ಇದ್ಲು. ಅವಳು ನನಗೆ 1.25 kg ಆದ್ಮೇಲೆ ಹಾಸ್ಪಿಟ್ಲಿಂದ ನಮ್ಮ ಕೈ ಕೊಟ್ರು ಮಗುನ. ಅವಾಗಿಂದನೂ ಇವ್ರು ಬಂದು ಪ್ರತಿಯೊಂದು ದಿನ ಅಂದ್ರೆ ಸ್ನಾನ ಮಾಡಿಸೋದ್ರಿಂದ ಹಿಡಿದು ಅವ್ರ ಕೇರ್ ತಗೊಂಡಿದ್ದಾರೆ. ಅವಳಿಗೆ ಯಾವ ರೀತಿ ಸ್ನಾನ ಮಾಡಿಸ್ಬೇಕು, ಯಾವ ಥರ ಎಣ್ಣೆ ಹಚ್ಚಬೇಕು, ಯಾಕೆಂತಂದ್ರೆ ಅದರ ಅನುಭವವೇ ನಾವು ಇಲ್ಲದೆ ಇರೋರು. ಯಾಕೆಂದ್ರೆ ನಾನು ಕೂಡ ತುಂಬಾ ಚಿಕ್ಕ ಏಜು, ಮತ್ತೆ ಆ ಮಗುನ ಹೇಗೆ ಸಂಭಾಳಿಸ್ಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಆ 900 ಗ್ರಾಮ್ ಇರೋ ಮಗುನ ಹೇಗೆ ಎತ್ತೋದು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ.
ಆ ಟೈಮಲ್ಲಿ ತುಂಬಾ ಸಪೋರ್ಟ್ ಆಗಿ ನಿಂತು ಅವಳಿಗೆ ಒಂದು ಏನೇ ಹಳ್ಳಿ ಔಷಧಿ, ನಾವು ಮನೇಲಿ ತುಂಬಾ ಹಳ್ಳಿ ಔಷಧಿಗಳನ್ನ ಮಾಡ್ತೀವಿ, ಆ ಥರದಿಂದ ಹಿಡಿದು ಅವಳಿಗೆ ಮಾಡ್ತಿದ್ರು. ಇವತ್ತು ನನ್ನ ಮಗಳು 22 ವರ್ಷ ನನ್ನ ಮಗಳಿಗೆ. ಇವತ್ತು ಅವಳು BSc agriculture ಮಾಡ್ತಾ ಇದ್ದಾಳೆ, ತುಂಬಾ ಚೆನ್ನಾಗಿದ್ದಾಳೆ. ಅದರಿಂದ ನಾನು ಅವ್ರನ್ನ ತುಂಬಾ ನೆನೆಸ್ಕೋತೀವಿ ಯಾವಾಗ್ಲೂ. ಅಷ್ಟು ನಮ್ ಸಪೋರ್ಟ್ ಆಗಿ ನಿಂತು ಪ್ರತಿಯೊಂದನ್ನು ಅವರು ಮಾಡ್ಕೊಟ್ಟಿದ್ದಾರೆ.
ಈ ಮಹಿಳಾ ಪಾರಂಪರಿಕ ವೈದ್ಯೆ ಕೈಗುಣ ಅಷ್ಟು ಚೆನ್ನಾಗಿದೆ ಎಂದು ಇಲ್ಲಿ ಚಿಕಿತ್ಸೆ ಪಡೆದವರು ಅನೇಕರು ಹೇಳುತ್ತಿದ್ದಾರೆ. ಅವರಲ್ಲಿ ಒಬ್ಬರೇ ಈ ಭಗೀರಥಿ ಹೆಗಡೆ. ಇಂತಹ ಅನೇಕರಿಗೆ ಈ ಪಾರಂಪರಿಕ ವೈದ್ಯೆ ಚಿಕಿತ್ಸೆ ನೀಡಿದ್ದಾರಂತೆ ಹಾಗೂ ಈಗಲೂ ನೀಡುತ್ತಲೇ ಬಂದಿದ್ದಾರಂತೆ. ಹೀಗೆ ಅನೇಕರು ಈ ಮಹಿಳಾ ಪಾರಂಪರಿಕ ವೈದ್ಯರಿಂದ ಚಿಕಿತ್ಸೆ ಪಡೆದುಕೊಂಡು ಆರೋಗ್ಯದಿಂದ ಇದ್ದಾರಂತೆ. ಇಂದಿಗೂ ಅವರನ್ನು ಅನೇಕರು ನೆನೆಸಿಕೊಳ್ಳುತ್ತಾರಂತೆ. ಈ ಮಹಿಳಾ ಪಾರಂಪರಿಕ ವೈದ್ಯೆಯು ಸಹ ಯಾವುದೇ ಹಣದ ಅಪೇಕ್ಷೆ ಇಲ್ಲದೆ ತಮ್ಮ ಪಾರಂಪರಿಕ ಚಿಕಿತ್ಸೆ ಮತ್ತು ಔಷಧಿಗಳನ್ನು ನೀಡುತ್ತಿರುವುದು ಸೇವೆ ಎಂದೇ ತಿಳಿದುಕೊಂಡು ಇಂದಿಗೂ ಮುಂದುವರಿಸಿಕೊಂಡು ಬಂದಿದ್ದಾರಂತೆ. ಹಾಗಾದರೆ ಈ ಮಹಿಳಾ ಪಾರಂಪರಿಕ ವೈದ್ಯೆ ಯಾರು ಗೊತ್ತಾ? ಇವರೇ ನೋಡಿ, ಬೆಂಗಳೂರಿನ ಮಾಗಡಿ ಮುಖ್ಯ ರಸ್ತೆಯ ಸುಂಕದಕಟ್ಟೆ ಬಳಿ ಹಾರೋಹಳ್ಳಿ ಕ್ರಾಸ್ ಬಳಿ ಇರುವ ವಿನೋಬಾಧಾಮ ಆಶ್ರಮದಲ್ಲಿರುವ ಪಾರಂಪರಿಕ ವೈದ್ಯರಾದ ರೇಣುಕಾ ಜನಾರ್ದನ್ ಹೆಗಡೆ ಅವರು.